CBSE ಯ ಹನ್ನೆರಡನೇ ತರಗತಿಯ ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶ ಬಂದ ನಂತರ ಇದೀಗ KEA ಮೇ ಇಪ್ಪತ್ತನೇ ತಾರೀಕಿನವರೆಗೂ ಆ ಒಂದು ಫಲಿತಾಂಶದ ಅಂಕಪಟ್ಟಿಯನ್ನ ಅಪ್ಲೋಡ್ ಮಾಡೋದಕ್ಕೆ ಒಂದು ಲಿಂಕ್ ಕೊಟ್ಟಿರ್ತಾರೆ. ಆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡೋದಕ್ಕೆ ಮೇ ಇಪ್ಪತ್ತನೇ ತಾರೀಕಿನವರೆಗೂ ದಿನಾಂಕವನ್ನ ನಿಗದಿಪಡಿಸಲಾಗಿದೆ. ಅಷ್ಟರಲ್ಲಿ ವಿದ್ಯಾರ್ಥಿಗಳು ತಮ್ಮ ಅಂಕವನ್ನ, ತಮ್ಮ ಅಂಕಪಟ್ಟಿಯನ್ನ ಅದರಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ತೇರ್ಗಡೆ ಆದವರಿಗೆ ಅಂಕ ದಾಖಲಿಸೋದಕ್ಕೆ ಮೇ ಇಪ್ಪತ್ತನೇ ತಾರೀಕಿನವರೆಗೂ ಅವಕಾಶ ಕೊಡಲಾಗಿದೆ. ಈ ರೀತಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹನ್ನೆರಡನೇ ತರಗತಿಯನ್ನ CBSE ಮತ್ತು C I S C E ten plus two A G C S E ಮತ್ತಿತರ ಬೋರ್ಡ್ಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೇರ್ಗಡೆಯಾದಂತಹ ಅಭ್ಯರ್ಥಿಗಳಿಗೆ ತಮ್ಮ ಅಂಕಗಳನ್ನು ದಾಖಲಿಸಲು ಮೇ ಹದಿನಾಲ್ಕರಿಂದ ಇಪ್ಪತ್ತನೇ ತಾರೀಕಿನವರೆಗೂ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಆನ್ಲೈನ್ ಪೋರ್ಟಲ್ ಲಿಂಕ್ ಅನ್ನು ಸಹ ಸಕ್ರಿಯಗೊಳಿಸಲಾಗಿದೆ. ಈ ಮೇಲೆ ತಿಳಿಸಿದಂತಹ ಎಲ್ಲ ಅಭ್ಯರ್ಥಿಗಳು ಮೇ ಇಪ್ಪತ್ತರ ಒಳಗಡೆ ಕಡ್ಡಾಯವಾಗಿ ತಮ್ಮ ಹನ್ನೆರಡನೇ ತರಗತಿಯ ಅಂಕಗಳ ವಿವರಗಳನ್ನು ನಿಗದಿತ ಲಿಂಕ್ನಲ್ಲಿ ದಾಖಲಿಸಿ ಅಂಕಪಟ್ಟಿಯ ಪಿ ಡಿ ಎಫ್ ಪ್ರತಿಯನ್ನ ತಪ್ಪದೇ ಅಪ್ಲೋಡ್ ಮಾಡಬೇಕು ಅಂತ KEA ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾ ಸೋಮವಾರ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕರ್ನಾಟಕದ ಕರಾವಳಿ ಭಾಗಗಳಲ್ಲಿ ಅಥವಾ ಈ ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಭಾಗಗಳಲ್ಲಿ ಸಾಕಷ್ಟು ದೈವಾರಾಧನೆಗಳನ್ನ ಮಾಡಲಾಗತ್ತೆ. ಈ ದೈವಾರಾಧನೆಗಳು ತಮ್ಮದೇ ಆದಂತಹ ವೈಶಿಷ್ಟ್ಯತೆಯನ್ನ ಹೊಂದಿರುವಂಥದ್ದು. ಈಗ ಅಲ್ಲಿ ಭದ್ರಕಾಳಿಯ ದರ್ಶನ ಪಡೆದುಕೊಂಡಿದ್ದಾರೆ ಜನ. ಹಾಗಾದ್ರೆ ಯಾವ ಸಂದರ್ಭದಲ್ಲಿ ಈ ಬಂಡಿ ಹಬ್ಬವನ್ನ ಆಚರಿಸಬೇಕಾದ್ರೆ ಜನರಿಗೆ ಭದ್ರಕಾಳಿಯ ದರ್ಶನ ಉಂಟಾಗಿದೆ ಅಂತ ಹೇಳಬಹುದು. ಕರ್ನಾಟಕದ ದಕ್ಷಿಣ ಕರಾವಳಿಯ ದೈವಾರಾಧನೆ ಹೆಸರುವಾಸಿ. ಆದ್ರೆ ಯಾವಾಗ್ಲಾದ್ರೂ ಉತ್ತರ ಕರಾವಳಿಯ ದೈವಗಳು ಅವುಗಳ ವಿಶೇಷ ದರ್ಶನ ಇತ್ಯಾದಿಗಳ ಬಗ್ಗೆ ಮಾಹಿತಿ ಇದೆಯಾ? ಇಲ್ಲದಿದ್ರೆ ಇಲ್ಲಿ ಹೇಳ್ತೀವಿ ನೋಡಿ. ಇದು ಶಿಲಾಯುಗದ ಕಾಲದಿಂದಲೂ ಕೂಡ ಇರುವಂತಹ ಆರಾಧನಾ ಕ್ರಮ. ಅಂದ್ರೆ ಅದು ಬಂಡಿ ಹಬ್ಬದ ದರ್ಶನ. ಯಾವ ರೀತಿ ದರ್ಶನ ಹಾಗೂ ಹೇಳಿಕೆ ಆಗ್ತಾ ಇದೆ ಗೊತ್ತಾ? ನೋಡಿದ್ರೆ ಮೈನ ವಿರಳಿಸುವ ರೋಮಾಂಚನಕಾರಿಯಾದ ಭಯಭಕ್ತಿಯ ಭಾವ ತುಂಬಿಕೊಂಡಿರುವ ದರ್ಶನ ಭದ್ರಕಾಳಿ ದೇವಿಯ ದರ್ಶನ. ಇದು ಭದ್ರಕಾಳಿ ದೇವಿಯ ದರ್ಶನ. ಭದ್ರಕಾಳಿ ದೇವಿಯು ಮಹಾಬಲೇಶ್ವರನಿಗಿಂತ ಮೊದಲು ಗೋಕರ್ಣಕ್ಕೆ ಬಂದವಳು. ಹಾಗೆಯೇ ಅಖಂಡ ಗೋಕರ್ಣದ ಗ್ರಾಮ ದೇವತೆಯು ಈಕೆ ಅಂತ ಹೇಳಬಹುದು. ಪ್ರತಿ ವರ್ಷ ಕೃಷಿ ಆರಂಭದ ಮುನ್ನ ಆಕೆಗೆ ಸಲ್ಲಿಸುವ ಈ ಬಂಡಿ ಹಬ್ಬದ ಕಳಶವನ್ನ ಆಕೆ ಹೊತ್ಕೊಂಡು ಗುನಗರ ಮೈ ಮೇಲೆ ಆವಾಹನ ಆಗಿ ನುಡಿಯನ್ನ ಕೊಡ್ತಾರೆ. ಈ ನುಡಿಯನ್ನ ಕೊಡುವಾಗ ಒಂದು ಕೈಯಲ್ಲಿ ಜೋರಾಗಿ ಗಂಟೆ ಬಾರಿಸ್ತಾ ಆವೇಶದಿಂದ ಭಕ್ತರ ಹಿಂದಿನ ಜೀವನ ಹಾಗೂ ಮುಂದಿನ ಭವಿಷ್ಯದ ಬಗ್ಗೆ ನುಡಿಯನ್ನ ಕೊಡ್ತಾರೆ. ಎಲ್ಲವನ್ನ ಕೂಡ ಭದ್ರಕಾಳಿ ದೇವತೆಯು ಗುನುಗರ ಮೈ ಮೇಲೆ ಆವಾಹನವಾಗಿ ಮಾತುಗಳನ್ನ ಆಡ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರವನ್ನ ಆಪರೇಷನ್ ಮಾಡಲು ಸಾಧ್ಯವಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಗುಡುಗಿದ್ದಾರೆ. ಬಿಜೆಪಿಯವರೇನು ಆಪರೇಷನ್ ಕಮಲ ಮಾಡ್ತೀವಿ ಅನ್ನುವಂತಹ ಹೇಳಿಕೆಗಳನ್ನ ಮೇಲಿಂದ ಮೇಲೆ ಕೊಡ್ತಾ ಇದ್ದಾರೆ. ಅಲ್ಲದೆ ಈಗ ಮಹಾರಾಷ್ಟ್ರದ ಏಕನಾಥ್ ಶಿಂದೆರವರು ಸಹ ಈ ಹೇಳಿಕೆಯನ್ನ ಕೊಟ್ಟರು. ಹೀಗಾಗಿ ಸಿಟ್ಟಾದಂತಹ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರವನ್ನ ಒಡೆಯೋದಿಕ್ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಮಹಾರಾಷ್ಟ್ರ ಮಾದರಿಯಲ್ಲಿಯೇ ಕರ್ನಾಟಕದ ಸರ್ಕಾರ ಉರುಳಿಸುವ ಸಿದ್ಧತೆ ನಡೆದಿದೆ ಎಂಬುದರ ಬಗ್ಗೆ ಸಿಎಂ ಏಕನಾಥ್ ಶಿಂದೆ ಸುಳಿವು ನೀಡಿದ್ರು. ಇದೇ ವಿಚಾರವಾಗಿ ಸೋಮವಾರ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರವನ್ನ ಆಪರೇಷನ್ ಮಾಡಲು ಸಾಧ್ಯವಿಲ್ಲ. ಬಿಜೆಪಿಯವರು ಭ್ರಮೆಯಲ್ಲಿದ್ದಾರೆ. ಈ ಹಿಂದೆ ಆಪರೇಷನ್ ಮಾಡಲು ಪ್ರಯತ್ನ ಪಟ್ಟು ವಿಫಲರಾಗಿದ್ದಾರೆ. ಈಗಲೂ ಕೂಡ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಅಂತ ಸಿದ್ದರಾಮಯ್ಯ ತಿರುಗೇಟನ್ನ ನೀಡಿದ್ರು. ಸರ್ಕಾರ ಬೀಳಿಸ್ತೇವೆ ಅನ್ನೋದು ಬಿಜೆಪಿಯವರ ಭ್ರಮೆ. ಆಪರೇಷನ್ ಕಮಲ ಸಾಧ್ಯವೇ ಇಲ್ಲ. ಅವರು ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತಾ ಇದ್ದಾರೆ. ಕೇಂದ್ರದಲ್ಲಿ ಎನ್ ಡಿ ಎ ಸೋಲ್ತಾ ಇದೆ. ತಮ್ಮ ಸರ್ಕಾರವನ್ನ ಬೀಳಿಸಲು ಅವರು ಪ್ರಯತ್ನ ಮಾಡಿ ಆ ವಿಫಲರಾಗಿದ್ದಾರೆ. ಕಳೆದೊಂದು ವರ್ಷದಿಂದ ಪ್ರಯತ್ನ ಮಾಡಿ ಮಾಡಿ ವಿಫಲ ಆಗಿದ್ದಾರೆ. ಆದರೂ ಕೂಡ ಆಪರೇಷನ್ ಮಾಡ್ತಾನೆ ಇದ್ದಾರೆ. ಈ ರೀತಿಯ ಪ್ರಯತ್ನ ವ್ಯರ್ಥ ಪ್ರಯತ್ನ, ಇದು ಯಶಸ್ವಿ ಆಗಲ್ಲ ಅಂತ ಅವರು ಹೇಳಿದ್ದಾರೆ. ಅವರ ಪ್ರಯತ್ನ ಸಫಲ ಆಗಲ್ಲ ಅಂತ ಸಿದ್ದರಾಮಯ್ಯ ಕುಟುಕಿದ್ದಾರೆ.